ನಮಸ್ಕಾರ ಎಲ್ಲರಿಗೂ, priya's ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಎರಡು ವಿಶೇಷ ತಿಂಡಿಗಳನ್ನ ತೋರಿಸ್ತಾ ಇದ್ದೀನಿ. ಇದು ಲಕ್ಷ್ಮಿಗಷ್ಟೇ ಅಲ್ಲ, ಮನೆಯವರಿಗೆಲ್ಲರಿಗೂ ಕೂಡ ಪ್ರಿಯವಾದದ್ದು. ಅದು ಯಾವ್ಯಾವುದು ಅಂದ್ರೆ ಗರಿಗರಿಯಾದಂತಹ ರುಚಿ ರುಚಿಯಾದಂತಹ ಚಕ್ಲಿ ಮತ್ತೆ ಪದ್ರ ಪದ್ರವಾಗಿ ಗರಿಗರಿಯಾಗಿ ಸೂಪರ್ ಟೇಸ್ಟಿ ಆಗಿರುವಂತಹ ಶಂಕರಪೋಳಿ. ಬನ್ನಿ, ಇದನ್ನ ಯಾವ ರೀತಿಯಾಗಿ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ.
ಮೊದಲನೇ ರೆಸಿಪಿ ಯಾವುದು ಅಂದರೆ ಗರಿ ಗರಿ ಆಗಿರುವಂಥ ಶಂಕರಪೋಳಿ. ನೀವು ಈ ಶಂಕರಪೋಳಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಪದಾರ್ಥಗಳ ಸರಿಯಾದ ಅಳತೆ, ಸರಿಯಾದ ಪ್ರಮಾಣ ಮತ್ತು ಸರಿಯಾದ ವಿಧಾನವನ್ನು ತೋರಿಸಿದ್ದೀನಿ. ನೀವು ಕೂಡ ಹಾಗೆ ಫಾಲೋ ಮಾಡಿ. ನೀವು ಇದನ್ನು ಟ್ರೈ ಮಾಡಿದ ಮೇಲೆ ಮನೆಯಲ್ಲಿ ಇರೋರು, ತಿಂದವರು ಎಲ್ಲರೂ ಹೇಳ್ತಾರೆ ಹೇಗೆ ಮಾಡಿದ್ರೆ ಇಷ್ಟೊಂದು ಚೆನ್ನಾಗಿ ಅಂತ ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಈ ಶಂಕರಪೋಳಿ. ಬನ್ನಿ ಈ ಲೇಯರ್ ಲೇಯರ್ ಆಗಿರೋಂಥ ಶಂಕರಪೋಳಿ ಮಾಡೋದು ಹೇಗೆ ಅಂತ ಈಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ದೊಡ್ಡ ಬೌಲ್ ತಗೊಳ್ಬೇಕಾಗುತ್ತೆ. ನಾನಿವತ್ತು ಇದಕ್ಕೆ ಅರ್ಧ ಕೆಜಿಯಷ್ಟು ಮೈದಾ ಹಿಟ್ಟನ್ನು ತಗೊಳ್ತಿದ್ದೀನಿ. ಅಂದರೆ ಕಪ್ಪಿನ ಅಳತೆಯಲ್ಲಿ ತಗೊಳ್ಳೋದಾದ್ರೆ 3 ಕಪ್ನಷ್ಟು ಮೈದಾ ಹಿಟ್ಟು. ನೀವೊಂದು ಅರ್ಧ ಕೆಜಿ ಪ್ಯಾಕೆಟ್ ತಂದು ಪೂರ್ತಿ ಬೇಕಾದರೂ ಹಾಕೊಂಡ್ಬಿಡ್ಬೋದು. ಅರ್ಧ ಕೆಜಿ ಮೈದಾ ಹಿಟ್ಟಿಗೆ ಅರ್ಧ ಕಪ್ನಷ್ಟು ತುಪ್ಪ ಬೇಕಾಗುತ್ತೆ. ಕರಗಿಸಿರುವಂಥ ತುಪ್ಪ, ಬಿಸಿ ಏನಿಲ್ಲ, ನಾರ್ಮಲ್ ಆಗೇ ಇದೆ. ಇದು ಅಂದಾಜು 125 ಗ್ರಾಮ್ನಷ್ಟಿದೆ. ಅರ್ಧ ಕಪ್ನಷ್ಟು ತುಪ್ಪ ಹಾಕೊಳ್ಳಿ. ಇದಕ್ಕಿಂತ ಕಡಿಮೆನೂ ಹಾಕೋಬೇಡಿ. ಕಡಿಮೆ ಹಾಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಏನಾದರೂ ಹಾಕೊಂಡ್ರೆ ತುಂಬ ಹಗುರಾಗಿ ಎಣ್ಣೆಯಲ್ಲಿ ಹರಡ್ಕೊಂಡ್ಬಿಡುತ್ತೆ. ತುಪ್ಪ ಹಾಕಿದ್ಮೇಲೆ ಮೈದಾ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಕಲಿಸ್ಕೋಬೇಕು. ಎರಡೂ ಕೈಗಳಿಂದ ಚೆನ್ನಾಗಿ ನೀವು ಇದನ್ನ ಪುಡಿ ಪುಡಿ ಮಾಡ್ಕೊಳ್ತಾ, ಚೆನ್ನಾಗಿ ಉಜ್ಕೊಳ್ತಾ ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ತುಂಬಾನೇ ಕ್ರಿಸ್ಪಿಯಾಗಿ ಹಗುರವಾಗಿ ಸಕ್ಕತ್ತಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಮಾಡಿದ್ರೆ ಉಂಡೆ ಕಟ್ಟೋದಿಕ್ಕೆ ಬರಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದ್ರೆ ಅರ್ಧ ಕಪ್ಪಷ್ಟು ತುಪ್ಪ ಹಾಕಿದೀವಲ್ಲ. ಈಗ ಇದಕ್ಕೆ ನಾದ್ಕೊಳ್ಳೋದಕ್ಕೆ ನಾನು ಅರ್ಧ ಕಪ್ನಷ್ಟು ಹಾಲು ತಗೊಳ್ತಿದ್ದೀನಿ ಒಂದು ಪಾತ್ರೆಯಲ್ಲಿ. ಅರ್ಧ ಕಪ್ ಅಂದರೆ 125 ml ಅಷ್ಟು ಹಾಲು, 125 ಗ್ರಾಮ್ನಷ್ಟು ಸಕ್ಕರೆ, ಅಂದರೆ ಅರ್ಧ ಕಪ್ ಸಕ್ಕರೆ, ಅರ್ಧ ಕಪ್ ಹಾಲು, ಎರಡನ್ನೂ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಅಂದರೆ ಸಕ್ಕರೆಯನ್ನು ಹಾಲಿನಲ್ಲಿ ಕರಗಿಸ್ಕೊಳ್ಬೇಕಾಗತ್ತೆ. ಕರಗೋ ತನಕ ಮಾತ್ರ ಕುದಿಸ್ಕೊಳ್ಳಿ ಸಾಕು. ಒಂದ್ಸಲ ಸಕ್ಕರೆ ಕರಗಿದೆ ಪೂರ್ತಿಯಾಗಿ ಹಾಲಲ್ಲಿ ಅಂತ ಅನ್ಸುತ್ತಲ್ಲ, ಆಗ ಗ್ಯಾಸ್ ಫ್ಲೇಮ್ನ ನೀವು ಆಫ್ ಮಾಡ್ಕೊಂಬಿಡಿ. ಆ ಹಾಲು, ಸಕ್ಕರೆ ಕರಗಿರುವಂಥ ಹಾಲು ಪೂರ್ತಿಯಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೂ ಹಾಗೆ ಬಿಡಿ. ಈಗ ಈ ಮೈದಾ ಹಿಟ್ಟಿಗೆ ತುಪ್ಪ ಹಾಕಿ ಕಲಸಾಗಿತ್ತು. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕೊಳ್ಳೋಣ, ಒಳ್ಳೆ ಫ್ಲೇವರ್ ಬರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕಿದ್ಮೇಲೆ ಈಗ ಹಾಲಲ್ಲಿ ಸಕ್ಕರೆ ಕರಗಿಸಿಟ್ಟಿದ್ನಲ್ಲ, ಅದು ಆ ಮಿಶ್ರಣ ಈಗ ತಣ್ಣಗಾಗಿರುತ್ತೆ. ತಣ್ಣಗಾದ್ಮೇಲೆ ನೀವು ಅದನ್ನ ಹಾಕೊಂಡು ನಾದ್ಕೊಳ್ಬೇಕಾಗುತ್ತೆ. ಬಿಸಿ ಬಿಸಿ ಇರುವಾಗಲೇ ನಾದ್ಕೋಬೇಡಿ. ಹಾಲು ಪೂರ್ತಿಯಾಗಿ ತಣ್ಣಗಾಗಿರ್ಬೇಕು. ತಣ್ಣಗಾದ್ಮೇಲೆ ಆ ಹಾಲನ್ನು ಹಾಕೊಂಡು ನಿಧಾನವಾಗಿ ನಾದ್ಕೊಳ್ಳಿ. ನೀವು ಚಪಾತಿ ಹಿಟ್ಟನ್ನ ಯಾವ ರೀತಿಯಾಗಿ ನಾದ್ಕೊಳ್ತೀರಲ್ಲ ಅದೇ ರೀತಿಯಾಗಿ ನಾದ್ಕೊಂಡ್ರೆ ಸಾಕು, ಎಕ್ಸ್ಟ್ರಾ ಏನು ಕೆಲಸ ಇಲ್ಲ. ನಿಧಾನವಾಗಿ ನಾದ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕೂಡ ಹಿಟ್ಟಿರಬಾರ್ದು, ತುಂಬ ಮೆತ್ತಗೆ ಕೂಡ ಇರಬಾರ್ದು, ಮೀಡಿಯಂ ಸಾಫ್ಟ್ ಆಗಿದ್ರೆ ಸಾಕು. ನಾನು ಅರ್ಧ ಕಪ್ ಹಾಲು ಅರ್ಧ ಕಪ್ ಸಕ್ಕರೆ ಹಾಕಿ ಕರಗಿಸಿ ಇಟ್ಕೊಂಡಿದ್ದೀನಲ್ಲ, ಅಷ್ಟು ಹಾಲು ಇಷ್ಟು ಹಿಟ್ಟಿಗೆ ಸರಿಯಾದ ಅಳತೆ. ಒಂದು ಚಮಚಾನು ಹೆಚ್ಚು ಉಳಿಯೋಲ್ಲ, ಕಡಿಮೆನೂ ಆಗೋಲ್ಲ. ನೋಡ್ತಾ ಹೋಗಿ. ಈಗ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಮೀಡಿಯಂ ಸಾಫ್ಟಾಗಿ ನಾನು ಹಿಟ್ಟನ್ನು ನಾದ್ಕೊಂಡಿದ್ದೀನಿ.
ಇದನ್ನು ನಾವು ಒಂದು 15 ನಿಮಿಷಗಳ ಕಾಲ ಹಾಗೆ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಹಾಲು ಇಷ್ಟೇ ಉಳಿದಿರೋದು, ಸಕ್ಕರೆ ಕರಗಿಸಿರುವಂಥ ಹಾಲು. ಈಗ ಇದನ್ನೊಂದು 15 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. 15 ನಿಮಿಷ ಆದಮೇಲೆ ಏನು ಮಾಡಬೇಕಂತ ತೋರಿಸ್ತೀನಿ. ಈಗ 15 ನಿಮಿಷಗಳ ಕಾಲ ಆಯಿತು, ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಎರಡು ಭಾಗ ಮಾಡ್ಕೊಳ್ಳೋಣ. ಈಗ ನಾನು ಮಾಡ್ತಾ ಇರೋ ಪ್ರೊಸೀಜರ್ ಮಾಡೋದು ತುಂಬಾ ಮುಖ್ಯ. ಈ ಥರ ಮಾಡಿದ್ರೇ ಶಂಕರಪೋಳಿ ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅರ್ಧದಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಒಂದು ಚಪಾತಿ ಮಣೆ ಮೇಲೆ ಈ ಥರ ಕುಟ್ಟಣಿಗೆಯಿಂದ, ಬೆಳ್ಳುಳ್ಳಿ ಕುಟ್ಟಣಿಗೆಯಿಂದನೋ ಅಥವಾ ಈ ಥರ ಕುಟ್ಟಣಿಗೆಯಿಂದ ಈ ಥರ ಜಜ್ಕೊಳ್ಳಿ. ಈ ಥರ ಜಜ್ಕೊಂಡು ನೀವು ಯಾವ ರೀತಿಯಾಗಿ ಚಪಾತಿಯನ್ನು ಡಬಲ್ ಫೋಲ್ಡ್ ಮಾಡ್ತೀರಲ್ಲ, ಅದೇ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಶಂಕರಪೋಳಿ ಲೇಯರ್ ಲೇಯರ್ಡ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಮತ್ತೆ ಚೆನ್ನಾಗಿ ನಾದ್ಕೊಂಡು ಒಂದು ಉಂಡೆ ಥರ ಮಾಡಿಕೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ಬೇಕಾಗುತ್ತೆ. ಈ ಪ್ರೊಸೀಜರ್ನ ನೀವು ಒಂದ್ಸಲ ಫಾಲೋ ಮಾಡಿ ಶಂಕರಪೋಳಿನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ. ನೋಡ್ತಾ ಇದ್ರೇ ಗೊತ್ತಾಗುತ್ತೆ, ಲೇಯರ್ ಎಲ್ಲ ಕಾಣಿಸುತ್ತೆ. ಈಗ ನಿಧಾನವಾಗಿ ಮತ್ತೆ ಲಟ್ಟಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಇದನ್ನು ತೆಳ್ಳಗೆ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು ಈ ಶಂಕರಪೋಳಿ. ಲಟ್ಟಿಸ್ದಾಗ್ಲೇನೆ ಕಟ್ ಮಾಡುವಾಗ ಸ್ವಲ್ಪ ದಪ್ಪ ಇದ್ರೇನೆ ಶಂಕರಪೋಳಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಬರೋದು. ನೋಡಿ, ನಾನೀಗ ಈ ಸೈಜ್ಗೆ ನಾನು ಲಟ್ಸಿ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡ ಚಪಾತಿ ಏನು ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ತಾ ಇದ್ದೀವಲ್ಲ, ಈ ಸೈಜ್ಗೆ ಮಾಡ್ಕೊಂಡ್ರೆ ಸಾಕು. ಈಗ ಎಡ್ಜಸ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡೋಣ, ಎಡ್ಜಸ್ ಎಲ್ಲ ಬೇಡ ನಮಗೆ. ಎಡ್ಜಸ್ ಎಲ್ಲ ಕಟ್ ಮಾಡಿ ಆದಮೇಲೆ ನೀವು ಸ್ಟ್ರೇಟ್ ಲೈನ್ಸ್ ಮಾಡ್ಕೊಳ್ತಾ ಹೋಗಿ. ನೀವು ಚಾಕುವಿನ ಸಹಾಯದಿಂದ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಈ ಥರ ಪಿಜ್ಜಾ ಕಟ್ಟರೆ ಬೇಕು ಅಂತ ಏನಿಲ್ಲ, ಚಾಕು ಅಥವಾ ಚುಂಚ್ಕ ನಿಮಗೆ ಯಾವುದು ಕಂಫರ್ಟಬಲ್ ಆಗುತ್ತಲ್ಲ ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ನೀವು ಡೈಮಂಡ್ ಶೇಪ್ನಲ್ಲಾದರೂ ಕಟ್ ಮಾಡ್ಕೊಳ್ಬೋದು, ಅಥವಾ ನಾನು ಇವತ್ತು ಮಾಡ್ಕೊಳ್ತಿದ್ದೀನಲ್ಲ ಈ ಥರ ಸ್ಕ್ವೇರ್ ಶೇಪ್ನಲ್ಲಾದರೂ ಕಟ್ ಮಾಡ್ಕೊಳ್ಬೋದು, ಚೆನ್ನಾಗಿ ಅನ್ಸುತ್ತೆ. ಈಗ ಎಲ್ಲದನ್ನ ಬಿಡಿ ಬಿಡಿ ಮಾಡ್ಕೊಳ್ಳಿ. ಇದನ್ನ ಬಿಡಿ ಬಿಡಿ ಮಾಡ್ಕೊಂಡ್ಮೇಲೆ ನೀವು ಇದನ್ನ ಒಂದು ಅಗಲವಾಗಿರೋ ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಳ್ಬೇಕು ನೀವು. ನೋಡಿ, ಈಗ ನೋಡಿ ಥಿಕ್ನೆಸ್ ತೋರಿಸ್ತೀನಿ, ಎಷ್ಟು ತಿಕ್ಕಾಗಿರಬೇಕು, ಇಷ್ಟು ದಪ್ಪ ಇರಬೇಕು ನಾವು ಲಟ್ಟಿಸಿಟ್ಕೊಂಡಿರುವಂಥ ಶಂಕರಪೋಳಿಗಳು. ಇದನ್ನ ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಇದೇ ಥರ ಎರಡು ಉಂಡೆಗಳನ್ನ ಕೂಡ ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ. ನೀವು ಎಣ್ಣೆಯಲ್ಲಿ ಕರಿಯೋದಕ್ಕಿಂತ ಮುಂಚೆ ಅಷ್ಟು ಶಂಕರಪೋಳಿಗಳನ್ನ ಲಟ್ಟಿಸಿ ಕಟ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಡಿ, ಕರಿಯೋದಕ್ಕೆ ಈಸಿ ಆಗುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ಒಂದೊಂದೇ ಶಂಕರಪೋಳಿಗಳನ್ನ ಎಣ್ಣೆಯಲ್ಲಿ ಹಾಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಬೇಕಾದರೂ ಹಾಕೊಳ್ಬೋದು, ಇಲ್ಲ ಶಂಕರಪೋಳಿಗಳು ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಅಷ್ಟನ್ನು ಒಂದು ಜರಡಿಯಲ್ಲಿ ಹಾಕಿ ನಿಧಾನವಾಗಿ ಕೂಡ ಬಿಡ್ಬೋದು. ನಿಮಗೆ ಎಣ್ಣೆಯಲ್ಲಿ ಹಾಕಕ್ಕೆ ಭಯ ಆಗುತ್ತೆ ಅಂದರೆ ಆ ಥರ ಕೂಡ ಮಾಡ್ಕೊಳ್ಳಿ. ಅದನ್ನು ಕೂಡ ತೋರಿಸ್ತೀನಿ ನಾನು, ನೆಕ್ಸ್ಟ್ ಟ್ರಿಪ್ಪಲ್ಲಿ ತೋರಿಸ್ತೀನಿ, ನೋಡ್ಕೊಳ್ತಾ ಹೋಗಿ. ಎಣ್ಣೆಯಲ್ಲಿ ಹಾಕಿ 1 ನಿಮಿಷ ಆಗೋವರೆಗೂ ಮುಟ್ಟೋದಿಕ್ಕೆ ಹೋಗಬೇಡಿ. 1 ನಿಮಿಷ ಆದಮೇಲೆ ನಿಧಾನವಾಗಿ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾನೆ ಇರಬೇಕು ನೀವು, ಕಂಟಿನ್ಯೂಸ್ ಆಗಿ ಕೈ ಬಿಡೋ ಹಾಗಿಲ್ಲ. ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನ ಫ್ರೈ ಮಾಡುವಾಗ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲೇ ಇಡಬೇಕು. ಪೂರ್ತಿಯಾಗಿ ಸಣ್ಣಗಿಡೋದು ಬೇಡ, ಪೂರ್ತಿಯಾಗಿ ಹೈ ಫ್ಲೇಮ್ ಇಡೋದು ಬೇಡ.
ನೋಡಿ, ಒಳ್ಳೆ ಈ ಥರ ಗೋಲ್ಡನ್ ಕಲರ್ ಬರುತ್ತಲ್ಲ, ಆಗ ತೆಗೆದ್ಬಿಡಿ. ಏಕೆಂದರೆ ಇದನ್ನು ಎಣ್ಣೆಯಿಂದ ತೆಗೆದ್ಮೇಲೆ ಕೂಡ ಇದು ಓವರ್ ಕುಕ್ ಆಗುತ್ತೆ, ಇನ್ನು ಡಾರ್ಕ್ ಕಲರ್ ಆಗುತ್ತೆ. ನೋಡ್ತಾ ಹೋಗಿ, ಇನ್ನು ಡಾರ್ಕ್ ಕಲರ್ ಆಗುತ್ತೆ ಇದು. ಇದನ್ನು ನಾನು ಟಿಶ್ಯೂ ಪೇಪರ್ ಹಾಕಿರೋಂಥ ಒಂದು ಬಾಸ್ಕೆಟಲ್ಲಿ ಹಾಕ್ಕೊಳ್ತೀನಿ. ಫ್ರೈ ಮಾಡಿ ತೆಗೆಯುವಾಗ ಇನ್ನೂ ಸ್ವಲ್ಪ ಸಾಫ್ಟ್ ಇರುತ್ತೆ, ಅದು ತಣ್ಣಗಾದ್ಮೇಲೆ ಅದು ಕ್ರಿಸ್ಪಿಯಾಗಿ ಆಗೋದು. ಈಗ ನೋಡಿ, ಈ ಥರ ಜರಡಿಯಲ್ಲಿ ಹಾಕ್ಕೊಂಡು ನಿಧಾನವಾಗಿ ನೀವು ಶಂಕರಪೋಳಿಯನ್ನು ಎಣ್ಣೆಯಲ್ಲಿ ಬಿಡ್ಬೋದು. ನಿಮಗೆ ಕೈನಲ್ಲಿ ಒಂದೊಂದೇ ಹಾಕೋದಕ್ಕೆ ಭಯ ಆಗುತ್ತೆ, ಎಣ್ಣೆ ಸಿಡಿಯುತ್ತೆ ಅಂತ ಭಯ ಆಗುತ್ತೆ ಅನ್ನೋರು ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನ ಫಾಲೋ ಮಾಡಿದ್ರೆ ಫಸ್ಟ್ ಟೈಮ್ ಶಂಕರಪೋಳಿ ಮಾಡ್ತಿರೋರು ಕೂಡ 100% ಸಕ್ಸಸ್ಫುಲ್ ಆಗಿ ನೀವು ಮಾಡ್ಕೊಳ್ಬೋದು. ಪರ್ಫೆಕ್ಟ್ ಶಂಕರಪೋಳಿ ಬರೋದಂತೂ ಖಂಡಿತ. ನೋಡಿ, ಈ ಥರ ಗೋಲ್ಡನ್ ಕಲರ್ ಬಂದಮೇಲೆ ತೆಗೆದ್ಬಿಡಿ. ಇದೇ ರೀತಿಯಾಗಿ ನೀವು ಶಂಕರಪೋಳಿ ಅರ್ಧ kg ಮೈದಾ ಹಿಟ್ಟಿನಲ್ಲಿ ಒಂದು 3-4 ಟ್ರಿಪ್ಪಲ್ಲಿ ಆಗೋಗ್ಬಿಡುತ್ತೆ. ತುಂಬಾ ಸಾಫ್ಟಾಗಿ, ಗರ್ಗರಿಯಾಗಿ, ಹಗುರವಾಗಿ ಬಾಯಲ್ಲಿಟ್ಟರೆ ಕರ್ಗೋ ಅಂತ ಈ ಶಂಕರಪೋಳಿ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಆ ಥಿಕ್ನೆಸ್ ನೋಡಿ, ಆ ಲೇಯರ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಿಮಗೆ ಬೇಕ್ರಿಗಳಲ್ಲೂ ಸ್ವೀಟ್ ಅಂಗಡಿಗಳಲ್ಲೂ ಕೂಡ ಇಷ್ಟು ಪರ್ಫೆಕ್ಟ್ ಆಗಿರೋ, ಇಷ್ಟು ರುಚಿಯಾಗಿರೋ ಶಂಕರಪೋಳಿ ಸಿಗಲ್ಲ. ಕೇವಲ ತುಪ್ಪವನ್ನು ಮಾತ್ರ ಹಾಕಿ ಮಾಡಿರುವಂತಹ ಈ ಶಂಕರಪೋಳಿ ಬಹಳ ರುಚಿಯಾಗಿರುತ್ತೆ. ಬೇಕ್ರಿಗಳೆಲ್ಲ ಡಾಲ್ಡಾ ಎಣ್ಣೆ ಎಲ್ಲ ಹಾಕಿರ್ತಾರೆ, ಆದರೆ ನಾವು ಮನೆಯಲ್ಲಿ ಮಾಡುವಾಗ ಶುದ್ಧವಾಗಿರುವಂತಹ ತುಪ್ಪ ಹಾಕಿ ಈ ಥರ ರುಚಿ ರುಚಿಯಾಗಿ ಲೇಯರ್ ಲೇಯರ್ ಶಂಕರಪೋಳಿ ಮಾಡಿಬಿಟ್ರೆ ಮನೆಯಲ್ಲಿ ಇರೋರೆಲ್ಲ ತುಂಬಾ ಖುಷಿ ಆಗ್ತಾರೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಗೆಲ್ಲರಿಗೂ ಈಗ ತಾನೇ ನಾನು ತೋರಿಸಿರುವಂಥ ಶಂಕರಪೋಳಿ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ.
ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಎರಡನೆಯ ರೆಸಿಪಿ ಯಾವುದಂದ್ರೆ ಗರಿಗರಿಯಾದಂತಹ ಚಕ್ಲಿ.
ನಾನಿವತ್ತು 1 KG ಚಕ್ಲಿಯನ್ನು ಯಾವ ರೀತಿಯಾಗಿ ಸುಲಭವಾಗಿ ಹಾಗೆಯೇ ತುಂಬಾ ರುಚಿಯಾಗಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ತೋರಿಸಿರೋಂಥ ಈ ಚಕ್ಲಿಯನ್ನು ನೀವು ಟ್ರೈ ಮಾಡಿದ್ರೆ 100% ಫೇಲ್ ಆಗೋ ಚಾನ್ಸೇ ಇಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ತುಂಬಾ ರುಚಿಯಾಗಿ, ಹಗುರವಾಗಿ, ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ಕೂಡ ನೋಡ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ, ಅಗ್ಲವಾಗಿರೋ ಪರಾತ್ ಅಂತದ್ದು. ಇದಕ್ಕೆ ನಾನೊಂದು ಜರಡಿ ಒಳಗಡೆ ನಾನು ಅಕ್ಕಿ ಹಿಟ್ಟನ್ನ 3/4 kg ತಗೊಂಡಿದ್ದೀನಿ. 3/4 kg ಅಕ್ಕಿ ಹಿಟ್ಟು, ಹಾಗೆಯೇ ಹುರುಗಡ್ಲೆನ 1/4 kg ತಗೊಳ್ತೀನಿ. ಹಾಗಾಗಿ 1 KG chakli ಅಂತ ಹೇಳಿದ್ದು. ಮೊದಲಿಗೆ 3/4 kg ಅಕ್ಕಿ ಹಿಟ್ಟನ್ನ ನಾವು ಜರಡಿ ಹಿಡ್ಕೊಳ್ಬೇಕಾಗುತ್ತೆ. 2 ಬ್ಯಾಚ್ನಲ್ಲಿ ನಾನು ಅಕ್ಕಿ ಹಿಟ್ಟನ್ನ ಜರಡಿ ಇಟ್ಕೊಳ್ತೀನಿ. ಈಗ ನೋಡಿ, ಜರಡಿ ಹಿಡ್ದಾಯ್ತು. 3/4 kg ಅಂದರೆ 750 ಗ್ರಾಮ್ನಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಹಾಗೆಯೇ 1/4 kg ಹುರುಗಡ್ಲೆನ ತಗೊಂಡಿದ್ದೀನಿ. ಅದನ್ನು ಕೂಡ ನುಣ್ಣಗೆ ಪುಡಿ ಮಾಡಿಬಿಟ್ಟು ಮಿಕ್ಸರ್ ಜಾರ್ನಲ್ಲಿ ಅದನ್ನು ಕೂಡ ಜರಡಿ ಹಿಡಿದ್ಬಿಟ್ಟು ನಾನು ತಗೊಳ್ತಾ ಇದ್ದೀನಿ. ಕರೆಕ್ಟಾಗಿ ತೂಕ ಮಾಡಿ ತಗೊಳ್ಳಿ. 1/4 kg ಹುರುಗಡ್ಲೆ ಬೇಕಾಗುತ್ತೆ. 3/4 kg ಅಕ್ಕಿ ಹಿಟ್ಟಿಗೆ 1/4 kg ಹುರುಗಡ್ಲೆ ಬೇಕು. ಅದನ್ನು ಸಣ್ಣಗೆ ಪುಡಿ ಮಾಡಿ ಈ ಥರ ಜರಡಿ ಹಿಡ್ಕೊಂಡೆ ನಾವು ಹಾಕ್ಕೊಳ್ಬೇಕಾಗುತ್ತೆ. ಈಗ ಎರಡನ್ನು ಹಾಕಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಇಂಗನ್ನ ಹಾಕೊಳ್ಳೋಣ.
1/4 ಚಮಚದಷ್ಟು ಅರಿಶಿನ, 3ರಿಂದ 4 ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೊಳ್ಳೋಣ. 2 ಚಮಚದಷ್ಟು ನಾನು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. 1 KG ಹಿಟ್ಟಿಗೆ 2 ಚಮಚ ಉಪ್ಪು ಬೇಕು. 2 ಚಮಚದಷ್ಟು ಜೀರಿಗೆಯನ್ನು ಕೂಡ ಹಾಕೊಂಡಿದ್ದೀನಿ. ಹಾಗೆಯೇ 3ರಿಂದ 4 ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕೊಳ್ತಾ ಇದ್ದೀನಿ. ನೀವು ಬಿಳಿ ಎಳ್ಳು ತಿನ್ನೋದಿಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಬಹುದು. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಪದಾರ್ಥಗಳನ್ನ ಚೆನ್ನಾಗಿ ಬೆರಳುಗಳ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನು ಇದರಲ್ಲಿ ಚೆನ್ನಾಗಿ ಕಾಯಿಸಿರುವಂಥ ಬಿಸಿ ಬಿಸಿ ಆಗಿರುವಂಥ ಎಣ್ಣೆಯನ್ನು ಹಾಕೊಳ್ತಿದ್ದೀನಿ, 4 ಟೇಬಲ್ ಸ್ಪೂನಷ್ಟು. ಅಂದರೆ ಅಂದಾಜು ನೀವು ಸಾರು ಬಿಡಿಸುವಂಥ ಚಮಚ ಇರುತ್ತಲ್ಲ ನೋಡಿ, ಈ ಚಮಚದಿಂದ 1 ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ಮೇಲೆ ಇದನ್ನು ಮೊದಲಿಗೆ ಚಮಚದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಬೆರಳುಗಳ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕೆಂದರೆ ಪ್ರತಿಯೊಂದು ಹಿಟ್ಟಿನ ಕಣಕಣಕ್ಕೂ ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು ನೋಡಿ. ಆ ಥರ ಟೈಮ್ ತಗೊಂಡು ಆರಾಮಾಗಿ 5 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು 5 ನಿಮಿಷದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ನಾದ್ಕೊಳ್ಳೋ ಸಮಯ. ಈಗ ಹಿಟ್ಟನ್ನು ನಾದ್ಕೊಳ್ಳೋದಕ್ಕೆ ನೀವು ಪೂರ್ತಿ ತಣ್ಣೀರನ್ನು ತಗೊಳ್ಬೇಡಿ, ಪೂರ್ತಿ ಬಿಸಿನೀರನ್ನು ತಗೊಳ್ಬೇಡಿ. ಉಗುರು ಬೆಚ್ಚಗಿರಬೇಕು ನೋಡಿ, ತುಂಬ ಬೆಚ್ಚಗಿರಬೇಕು. ಅಂದರೆ ಲೈಟಾಗಿ ಬಿಸಿಯಾಗಿದ್ರೆ ಸಾಕು. ಆ ಥರ ನೀರಲ್ಲಿ ನೀವು ಹಿಟ್ಟನ್ನು ನಾದ್ಕೊಳ್ಳೋಣ ನೋಡಿ. ಈ ರೀತಿಯಾಗಿ ನಾನು 2 ಬ್ಯಾಚಲ್ಲಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಯಾಕೆಂದರೆ ಅಷ್ಟು ಹಿಟ್ಟನ್ನು ನಾದ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅರ್ಧ ಹಿಟ್ಟನ್ನು ನಾದಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅರ್ಧ ಹಿಟ್ಟನ್ನು ನಾನು ಸ್ವಲ್ಪ ಹೊತ್ತು ನಂತರ ನಾನು ನಾದಿಟ್ಕೊಳ್ತೀನಿ ನೋಡಿ. ಒಣ ಹಿಟ್ಟನ್ನು ಹಾಗೆ ತೆಗೆದಿಟ್ಕೊಂಡಿದ್ದೀನಿ. ಚಕ್ಲಿ ಮಾಡೋದಕ್ಕೀಗ ನಾನು ಚಕ್ಲಿ ಒರಳನ್ನು ತಗೊಂಡಿದ್ದೀನಿ.
ಹಾಗೆಯೇ ನಿಮ್ಮ ಮನೇಲಿ ಯಾವ ಚಕ್ಲಿ ಒರಳಿದೆ ಅದನ್ನು ತಗೊಳ್ಳಿ. ಚಕ್ಲಿ ಮಾಡೋದಕ್ಕೆ ಸ್ಟಾರ್ ಶೇಪಿನ ಅಚ್ಚನ್ನ ತಗೊಳ್ಳಿ. ಈಗ ಈ ಚಕ್ಲಿ ಒರಳು ಒಳಗಡೆ ಎಲ್ಲ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಬೇಕಾಗುತ್ತೆ. ಎಣ್ಣೆ ಹಚ್ಚಿ ಆದಮೇಲೆ ಇದರೊಳಗಡೆ ಹಿಟ್ಟನ್ನು ಹಾಕೊಳ್ಳೋಣ. ಚಕ್ಲಿ ಮಾಡೋದಂತೂ ಈ ಥರ ಒರಳು ಇದ್ಬಿಟ್ರೆ ಚಕ್ಲಿ ಮಾಡೋದು ತುಂಬಾ ಸುಲಭ ನೋಡಿ. ನಾನು ತೋರಿಸಿರೋ ಮೆಜರ್ಮೆಂಟಲ್ಲಿ ನೀವು ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ನಾದ್ಕೊಂಬಿಟ್ರೆ ಚಕ್ಲಿ ಮಾಡ್ಕೊಳ್ಳುವಾಗ ಸ್ವಲ್ಪನೂ ಕಟ್ಟಾಗೋದಿಲ್ಲ. ನಿಮ್ಗೆ ಯಾವ ಥರ ಶೇಪ್ ಬೇಕೋ, ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ಮಾಡ್ಕೊಳ್ಬೋದು. ಬಹಳ ಈಸಿ ಅಂದರೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಮೊದಲನೇ ಸಲ ಚಕ್ಲಿ ಮಾಡ್ತಿರೋರು ಕೂಡ ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು. ನಿಮಗೆ ನಿಮ್ಮ ಮೇಲೇ ಪ್ರೌಡ್ ಫೀಲ್ ಆಗುತ್ತೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿರಬೇಕು. ಒಂದು ಸಣ್ಣ ತುಂಡು ಹಾಕ್ಬಿಟ್ಟು ನೋಡಿ, ಅದು ತಕ್ಷಣ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಈಗ ನಿಧಾನವಾಗಿ ನಾನು ನೋಡಿ ಒಂದೊಂದೇ ಚಕ್ಲಿಯನ್ನು ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಆ ಚಕ್ಲಿಯನ್ನು ಕೈಗೆ ಎತ್ಕೊಳ್ಳೋದು ಕೂಡ ತುಂಬಾ ಈಸಿ. ಬಟರ್ ಪೇಪರ್ನ ಸ್ವಲ್ಪ ಮೇಲೆ ಎತ್ಕೊಂಡು ಕೈಗೆ ಚಕ್ಲಿ ತಗೊಂಡ್ಬಿಟ್ಟು ಡೈರೆಕ್ಟಾಗಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕೊಂಡ್ಬಿಟ್ರೆ ಆಗೋಯ್ತು. ನೀವು ನಿಮ್ಮ ಕಡಾಯಿ ಸೈಜ್ ನೋಡ್ಕೊಂಬಿಟ್ಟು ಎಷ್ಟು ಚಕ್ಲಿ ಬೇಕೋ ಅಷ್ಟು ಚಕ್ಲಿ ಹಾಕೊಳ್ಳಿ. ನಾನು ನಾಲ್ಕು ನಾಲ್ಕು ಚಕ್ಲಿ ಹಾಕೊಂಡು ನಾನು ಫ್ರೈ ಮಾಡ್ತಿದ್ದೀನಿ. ಚಕ್ಲಿ ಹಾಕಿದ್ಮೇಲೆ 1 ನಿಮಿಷ ಮುಟ್ಟಕ್ಕೆ ಹೋಗಬೇಡಿ. 1 ನಿಮಿಷ ಆದಮೇಲೆ ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳೋಣ. ತುಂಬ ಹೈ ಫ್ಲೇಮ್ನಲ್ಲೂ ಇಟ್ಕೋಬಾರ್ದು, ಲೋ ಫ್ಲೇಮ್ನಲ್ಲೂ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಆಮೇಲೆ ಪ್ರತಿ 30 ಸೆಕೆಂಡ್ಗೊಮ್ಮೆ ಆಗಾಗ ನಾವು ಇನ್ನೊಂದು ಸೈಡ್ಗೆ ಪ್ರತಿ ಇನ್ನೊಂದು ಸೈಡ್ಗೆ ನಾವು ಫ್ಲಿಪ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಆಗ ಎರಡೂ ಕಡೆನೂ ಒಳ್ಳೆ ಒಂದೇ ಕಲರ್ ಬಂದಿರುತ್ತೆ. ಇಲ್ಲಾಂದರೆ ಒಂದು ಕಡೆ ಡಾರ್ಕು ಒಂದು ಕಡೆ ಲೈಟ್ ಆಗಿಬಿಡುತ್ತೆ.
ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಎಣ್ಣೆ ಎಲ್ಲ ಕುದಿಯೋದು ನಿಂತೋಗ್ಬಿಡುತ್ತೆ ನೋಡಿ, ಬಬಲ್ಸ್ ಬರೋದು ಸ್ಟಾಪ್ ಆಗುತ್ತೆ. ಆವಾಗ ನಾವು ಎಣ್ಣೆಯಿಂದ ಚಕ್ಲಿ ತೆಗಿಬೇಕಾಗತ್ತೆ. ನಾನು ಇದೇ ಥರ ಇನ್ನೂ ಒಂದು 2-3 ಟ್ರಿಪ್ನಲ್ಲಿ ನಾನು ಎಲ್ಲ ಚಕ್ಲಿಗಳನ್ನ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಸುಲಭ. ನೋಡಿದ್ರಲ್ಲ ಫ್ರೆಂಡ್ಸ್, 1 KG chakli ಮಾಡೋದು ಎಷ್ಟು ಸುಲಭ ಅಂತ. ಎಲ್ಲ ಪದಾರ್ಥಗಳನ್ನ ಸರಿಯಾದ ಅಳತೆಯಲ್ಲಿ ಹಾಕಿದ್ರೆ ನೀವು ಕೂಡ ಇದೇ ರೀತಿ ಪರ್ಫೆಕ್ಟ್ ಆಗಿರುವಂಥ ಚಕ್ಲಿ ಮಾಡ್ಕೊಳ್ಬೋದು. ನೋಡಿ, ಈಗ ಒಂದು ಚಕ್ಲಿಯನ್ನ ಮುರಿದು ತೋರಿಸ್ತೀನಿ. ನೋಡಿ ಎಷ್ಟು ಹಗುರವಾಗಿದೆ ಹಾಗೂ ಗರಿಗರಿಯಾಗಿ ಕೂಡ ಆಗಿದೆ. ಈಗ ಚಕ್ಲಿಯನ್ನ ತಿಂದು ಕೂಡ ತೋರಿಸ್ತೀನಿ ಯಾವ ರೀತಿ ಕುರುಮ್ ಕುರುಮ್ ಅನ್ನತ್ತೆ ಅಂತ. ಕೇಳಿಸ್ಕೊಂಡ್ರಲ್ವಾ ಚಕ್ಲಿ ಎಷ್ಟು ಕ್ರಿಸ್ಪಿಯಾಗಿತ್ತು ಅಂತ. ನೀವು ಕೂಡ ಈ ಚಕ್ಲಿಯನ್ನ ಟ್ರೈ ಮಾಡಿ ನೋಡಿ, 100% ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಡ್ತಾರೆ.
ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂತಹ ಈ ಗರಿಗರಿಯಾದ ಚಕ್ಲಿ ಮತ್ತು ಪದರ ಪದರ ಶಂಕರಪೋಳಿ ರೆಸಿಪಿ ಇಷ್ಟ ಆಗಿದ್ರೆ priya's ruchi ಚಾನಲ್ಗೆ ಲೈಕ್ ಮಾಡಿ. ಹಾಗೆ ಇನ್ನು ಹೆಚ್ಚಿನ ಹೊಸ ಹೊಸ ಹಬ್ಬದ ಸಾಂಪ್ರದಾಯಿಕ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.